ಹಾಯ್, ಹಲೋ, ನಮಸ್ತೆ ಎಲ್ಲರಿಗೂ. ಎಲ್ಲರಿಗೂ ಕಾಂತಿಯುತವಾದಂಥ ಚರ್ಮ ಇರಬೇಕೆಂದು ಎಲ್ಲರ ಆಸೆ ಇರುತ್ತದೆ. ಅಂಥವರಿಗೆ ಇಲ್ಲಿ ಸೂಪರ್ ಆಗಿರುವಂಥ ಐಡಿಯಾ ಹೇಳ್ತಾ ಇದ್ದೀನಿ ನೋಡಿ. ಈ ಒಂದು ಕ್ರೀಮಿನಿಂದ
ನಿಮ್ಮ ತ್ವಚೆಯನ್ನು ತುಂಬ ಸುಂದರವಾಗಿ ಮಾಡಿಕೊಳ್ಳಬಹುದು. ಅದು ಹೇಗಂತ ನೋಡೋಣ ಬನ್ನಿ.
ಹೇಗೆ ಮಾಡೋದು ಏನು ಅಂತ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಈ ಕ್ರೀಮಿನಿಂದ
ಕಾಂತಿಯುತ ಮಾಡಬಹುದು. ಪಾರ್ಲರ್ಗೆ ಹೋಗುತ್ತೇನೆ ಮನೆಯಲ್ಲಿಯೇ ಫೇಶಿಯಲ್ ಥರ ಚರ್ಮವನ್ನು ನೀವು ಮಾಡಿಕೊಳ್ಳುವುದಕ್ಕೆ ಇಲ್ಲಿದೆ ಉಪಾಯ ನೋಡಿ. ಇದನ್ನು ಹೇಗೆ ಮಾಡೋದು ಅಂತ ನಾನು ಹೇಳ್ತೀನಿ. ಮೊದಲಿಗೆ ಒಂದು ಆಲೂಗಡ್ಡೆ ತೊಗೋಬೇಕು. ಆಲೂಗಡ್ಡೆಯನ್ನು ಸಿಪ್ಪೆ ತೆಗಿಬೇಕು. ಸಿಪ್ಪೆ ತೆಗೆದ ನಂತರ ಅದನ್ನು ಮಿಕ್ಸಿ ಜಾರಿಗೆ ಹಾಕಿ ಚೆನ್ನಾಗಿ ರುಬ್ಕೋಬೇಕು. ತರ್ತರಿಯಾಗಿ ರುಬ್ಬಾರ್ದು, ಸ್ವಲ್ಪ ನುಣ್ಣಗೆ ಇರಬೇಕು. ರುಬ್ಬಿದ ನಂತರ ನೋಡಿ, ಈ ಥರ ಒಂದು ಫಿಲ್ಟ್ರಿಗೆ ಹಾಕಿ ಆ ಆಲೂಗಡ್ಡೆ ರಸವನ್ನು ನಾವೇನು ಮಾಡಬೇಕು, ಫಿಲ್ಟ್ರ್ ಮಾಡ್ಕೋಬೇಕು. ಕೆಳಗಡೆ ಇರುವಂತಹ ರಸವನ್ನು ನಾವು ಉಪಯೋಗಿಸ್ಬೇಕು. ಮೇಲುಗಡೆ ಸಿಪ್ಪೆಯನ್ನು ಸಹಿತ ಸ್ಕ್ರಬ್ ಥರ ನಾವು ಮುಖಕ್ಕೆ ಹಾಕ್ಕೋಬೋದು. ಆದರೆ ನಮಗೆ ಬೇಕಾಗಿರೋದು ಬೌಲಲ್ಲಿರುವಂತಹ ಆಲೂಗಡ್ಡೆಯ ರಸ. ನೋಡಿ, ಈ ಥರ ನಾವು ಆಲೂಗಡ್ಡೆ ರಸನ ನಾವೇನು ಮಾಡ್ತಾಯಿದ್ವಿ, ಫಿಲ್ಟ್ರ್ ಮಾಡ್ಕೊತಾ ಇದ್ದೀವಿ. ನೋಡಿ, ಈ ಥರ ಇದೆ ರಸ. ಇದನ್ನು ನೀವು ಸುಮಾರು ಒಂದು 10 ನಿಮಿಷ ಹೀಗೆ ಇಟ್ಬಿಡಬೇಕು. ಆಗೇನು ಮಾಡುತ್ತೆ, ತಿಳಿಯಾಗಿರೋ ನೀರು ಮೇಲೆ ಬರುತ್ತೆ, ಕೆಳಗಡೆ ಗಟ್ಟಿಯಾಗಿ ಕ್ರೀಮಿ ಟೆಕ್ಸ್ಚರ್ ಬರುತ್ತೆ. ನಮಗೆ ಬೇಕಾಗಿರೋದು ಮೇಲೆ ನೀರಲ್ಲ. ನೋಡಿ, ಆ ನೀರನ್ನೆಲ್ಲ ನಾವು ಇನ್ನೊಂದು ಬೌಲ್ಗೆ ಏನು ಮಾಡಬೇಕು, ಬಗ್ಸ್ಬಿಡಬೇಕು. ನೋಡಿ, ಈ ಥರ ಬೆಳ್ಳಗಿರುವಂತಹ ಕ್ರೀಮಿ ಟೆಕ್ಸ್ಚರ್ ಇರೋದೇ ನಮಗೆ ಕ್ರೀಮ್ ಮಾಡೋದಕ್ಕೆ ಬೇಕಾಗಿರೋದು. ಈಗ ಬೇಕಾಗಿರುವಂತಹದ್ದು ನೋಡಿ, ಈ ಕ್ರೀಮ್ಗೆ ನಾವು ಯಾವ ಯಾವ ಕ್ರೀಮ್ಗಳನ್ನು ಸೇರಿಸ್ಬೇಕು ಅನ್ನೋದನ್ನು ನಾನು ಹೇಳ್ತೀನಿ ನೋಡಿ. ಮೊದಲಿಗೆ ಈ ಅಲೋವೆರಾ ಜೆಲ್ಲು. ಅಲೋವೆರಾ ಜೆಲ್ಲು ಮನೆಯಲ್ಲಾದರೂ ಇರ್ಬೋದು ಅಥವಾ ಹೊರಗಡೆ ತಂದಿರುವಂಥ ಕ್ರೀಮ್ ಆಗಿರ್ಬೋದು. ಅದು 2 ಸ್ಪೂನಷ್ಟು ನಾವು ಹಾಕ್ಕೋಬೇಕು. ಆಮೇಲೆ ಇದು ಬಾದಾಮಿ ಎಣ್ಣೆ, ಆಲ್ಮಂಡ್ ಆಯಿಲ್ ಅಂತ ಸಿಗುತ್ತಲ್ಲ, ಅದು 1 ಸ್ಪೂನಷ್ಟು ಹಾಕ್ಕೋಬೇಕು. ನಂತರ ಇದಕ್ಕೆ ವಿಟಮಿನ್ ಇ ಕ್ಯಾಪ್ಸೂಲು 2ನ್ನ ನಾವು ಈ ಥರ ಕಟ್ ಮಾಡಿ ವಿಟಮಿನ್ ಇ ಕ್ಯಾಪ್ಸೂಲನ್ನ ಈ ಕ್ರೀಮಲ್ಲಿ ಹಾಕಬೇಕು. ಏನು ಮಾಡಿ ಒಂದು ಸ್ಪೂನ್ ಸಹಾಯದಿಂದ ಮಿಕ್ಸ್ ಮಾಡಬೇಕು ಈ ಥರ. ನೋಡಿ, ಒಂದು 5ರಿಂದ 10 ನಿಮಿಷ ಈ ಥರ ನಾವು ಕ್ರೀಮನ್ನು ಮಿಕ್ಸ್ ಮಾಡ್ತಾ ಇರಬೇಕು.
ಮುಖದಲ್ಲಿ ಯಾವುದೇ ಕಲೆಗಳು ಎದುರು ಸಹಿತನೂ ಈ ಕ್ರೀಮ್ ಹಚ್ಚಿದ ತಕ್ಷಣ ಹೋಗುತ್ತೆ. ರಾತ್ರಿ ಹಚ್ಚಿ ಬೆಳಗ್ಗೆ ನೀವು ಏನು ಮಾಡಬೇಕು, ಸೋಪ್ ಹಾಕಿ ತೊಳಿಬೇಕು. ನೋಡಿ, ಕ್ರೀಮ್ 15 ದಿವಸದವರೆಗೂ ನಾವು ಫ್ರಿಜ್ಜಲ್ಲಿ ಇಡ್ಬೋದು ಅಥವಾ ಹೊರಗಡೆನೇ ಸ್ಟೋರ್ ಮಾಡ್ಕೋಬೋದು. ಒಂದು ಡಬ್ಬಿಗೆ ಹಾಕಿಟ್ಕೊಂಡ್ರೆ ಸಾಕಿದು. ನೋಡಿ, ಆಗ ನಿಮ್ಮ ಫೇಸ್ ಎಷ್ಟೊಂದು ಗ್ಲೋ ಬರುತ್ತೆ. ಒಂದ್ಸರಿ ನೀವು ಟ್ರೈ ಮಾಡಿ ನೋಡಿ. ನೋಡಿ, ಈ ಕ್ರೀಮ್ ಎಷ್ಟು ಎಲ್ಲ ಹಚ್ಚಿದರೆ ಎಷ್ಟು ಶೈನಿಂಗ್ ಬರುತ್ತೆ ನೋಡಿ, ನಿಮಗೆ ಗೊತ್ತಾಗ್ತಾಯಿದೆ. ಈ ಕ್ರೀಮನ್ನು ದಿನ ಬಳಸ್ಬೋದು ಅಥವಾ ಒಂದು ದಿನ ಬಿಟ್ಟು ದಿನ ಬಳಸಿ.